ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸಿ ಕರ್ನಾಟಕ ಒಂದು ಸ್ಟ್ರಾಂಗ್ ಮೆಸೇಜ್ ಕೊಟ್ಟಿದೆ. ರೇ, ನೀವು ಮಾಜಿ ಮುಖ್ಯಮಂತ್ರಿ ಮಕ್ಕಳಾದ್ರೂ ಅಷ್ಟೇನೆ, ಮಾಜಿ ಪ್ರಧಾನಮಂತ್ರಿಗಳ ಮೊಮ್ಮಕ್ಕಳಾದ್ರೂ ಅಷ್ಟೇನೆ, ಎಲ್ಲ ಸರಿ ಇದ್ದು ಜನಪರವಾಗಿದ್ರೆ ನಿಮ್ಮನ್ನ ಗೆಲ್ಲಿಸ್ತೀವಿ, ಇಲ್ಲ ಅಂತಂದ್ರೆ ಸೋಲ್ಸಿ ಮನೆ ಕಳಿಸ್ತೀವಿ ಅನ್ನೋದನ್ನ ಒಂದು ಸ್ಟ್ರಾಂಗ್ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಇಷ್ಟ ದಿನ ನಿಮ್ ಮಗನ್ನ MLA ಮಾಡಕ್ ಕೊಟ್ರೆ ಆಗದೇ ಇರುವ ಕನಸು ಅದು. ಇನ್ಮೇಲೆ ಪಕ್ಕದ ಮನೆಯವ್ರನ್ನ ನಮ್ಮಂತವ್ರನ್ನ MLA ಗಿಮ್ಎಲ್ಎ ಮಾಡಿ ಕುಮಾರಸ್ವಾಮಿ ಅಂತ ಒಂದು ಒಳ್ಳೆ ಸ್ಟ್ರಾಂಗ್ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ನಂಗೆ ಡೌಟ್ ಇತ್ತು, ಹಣ ಜಾತಿ ಎಲ್ಲ ವರ್ಕಿರ್ಕ್ ಆಗ್ಬಿಡುತ್ತಾ? ನನಗಂತೂ ಎರಡೂ ಡೌಟ್ ಇತ್ತು. ಅಲ್ಲಿನೂ ಶಿಗ್ಗಾವಿನಲ್ಲಿ bharathbommai ಗೆಲ್ತಾನೆ ಅಂತಾನೆ ನಾನು ಅನ್ಕೊಂಡಿದ್ದೆ, ಇಲ್ಲಿ nikhilkumarswamy ಗೆದ್ದೇ ಗೆಲ್ತಾನೆ ಅಂತ ನಾನು ಅನ್ಕೊಂಡೆ. ಯಾಕಂದ್ರೆ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು, ನಿಖಿಲ್ ಅವ್ರ ತಾತ ಮಾಜಿ ಪ್ರಧಾನಮಂತ್ರಿ, ಪ್ಲಸ್ ಜಾತಿ ಗೀತಿ ಎಲ್ಲ ಸೇರಿ ಅನ್ಕೊಂಡಿದ್ದೆ. ಬಟ್ ಆದರೆ ಮತದಾರರು ತಮ್ಮ ತೀರ್ಮಾನವನ್ನ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಮಸ್ಕಾರ ನಮಸ್ಕಾರ, ನಿಜವಾಗ್ಲೂ ಒಪ್ಕೊಳ್ಬೇಕಾದಂತ ವಿಚಾರ. ಕಾರಣ ಯಾಕೆ ಅಂತಂದ್ರೆ ನಾನು ಹೇಳ್ತಾ ಇದ್ದೆ, ಪವರ್ ವಂಶ ಪಾರಂಪರವಾಗಿ ಅಧಿಕಾರ ಹಿಡಿಯೋರ್ನ ಸೋಲಿಸ್ಬೇಕು, ಸಾಧ್ಯವಾದ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲಿಸಿ ಅಂತ. ನನಗಂತೂ ನಂಬಿಕೆ ಇರಲಿಲ್ಲ, ಬಟ್ ನಿಜ ಆಗಿದೆ. ತುಂಬಾ ಸಂತೋಷ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಯಾವುದೋ ಒಂದಷ್ಟು ವಂಶಗಳ ಕೈಯಲ್ಲಿ ಅಧಿಕಾರ ಸತತವಾಗಿ ಇದೆಯಲ್ಲ, ಅದು ನಮಗಿಷ್ಟ ಇಲ್ಲ. ಸಾಮಾನ್ಯ ಜನರ ಮಕ್ಕಳು MLA ಆಗ್ಬೇಕು. ಇರ್ಲಿ, ಇವತ್ತು ಸಾಮಾನ್ಯ ಶಿಗ್ಗಾವಿನಲ್ಲಿ ಅವನು ಆ ಮುಸ್ಲಿಂ ಕ್ಯಾಂಡಿಡೇಟು ಸಾಮಾನ್ಯ ಜನ ಅನ್ಸುತ್ತೆ. ಈ ಕಡೆ ಯೋಗೇಶ್ವರ್ ಬಿಡಿ, ಯೋಗೇಶ್ವರ್ ಬಗ್ಗೆ ನಾನೇನು ಕಮೆಂಟ್ ಮಾಡಕ್ ಹೋಗಲ್ಲ, ಅವ್ರೇನ್ ಸಾಮಾನ್ಯ ಜನರ ಮಗ ಅಂತೂ ಅಲ್ಲ. ಇರ್ಲಿ, ಒಟ್ನಲ್ಲಿ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಸೋತಿರೋದು, ಸೋಲ್ಸಿರೋ ಅಂತ ಮತದಾರರಿಗೆ ನಿಜವಾಗ್ಲೂ ಏನೋ ಒಂದ್ ಸಲಾಂ, ಒಂದು ಒಳ್ಳೆ ಗ್ರೇಟ್ ಮೆಸೇಜ್ ಅನ್ನ ಈ ಸೋಲಿನ ಮುಖಾಂತರ ಕರ್ನಾಟಕ ಕೊಟ್ಟಿದೆ. ಹೆಂಗ ಚೆನ್ನಾಗಿ ಮಂಜ ಕೊಟ್ರಲ್ಲ ಬೊಮ್ಮಾಯಿ, ಬೊಂಬಾಡಾಗಿದೆ. ನಾನು ಅನ್ಕೊಂಡೆ ಏನ್ ಕೈಗೆ ಕೊಟ್ಬಿಡ್ತಾರ, ಜಮೀರ್ ಬೇರೆ ಏನೋ ಕೈ ಮೇಲೆ ಆಯಿಸಿದೆ ಅಂತ ಬಂದ್ ಬೇರೆ ಮಾತುಕತೆ ಬಂತು. ಜಮೀರ್ ಫುಲ್ ವರ್ಕ್ ಮಾಡಿದ್ಯಾ, ಒಳ್ಳೆ ಕೆಲಸ. ಅಟ್ಲೀಸ್ಟ್ ನಿಂದು ಮತ್ತೆ ಬೊಮ್ಮಾಯಿ ಕನೆಕ್ಷನ್ ಹೇಳದ್ಮೇಲೆ ಗೆಲ್ಸಿದ್ಯಾ ಅಂದ್ಮೇಲೆ ವರ್ಕ್ ಬರೀ ಪ್ರಚಾರ ಮಾಡಿಲ್ಲ, ಗೆಲ್ಸಕ್ಕೆ ಪ್ರಯತ್ನ ಬಿದ್ದಿದ್ಯಾ, ಗೆದ್ದವನೇ ಅವನು, ಒಳ್ಳೇದು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮತದಾರ ಪ್ರಭುಗಳು ಎಚ್ಚೆತ್ಕೊಂಡಿದ್ದಾರೆ. ಒಟ್ನಲ್ಲಿ ಮತದಾರ ಪ್ರಭುಗಳು ಶಿಗ್ಗಾವಿನಲ್ಲಿ ಸರಿಯಾಗಿ ಮಾಂಜ ಕೊಟ್ಟವ್ರೆ ಬೊಮ್ಮಾಯಿಗೆ. ಬೊಮ್ಮಾಯಿಗೆ ಒಳ್ಳೆ ಮಾಂಜ ಕೊಟ್ರು. nikhilkumarswamy ಒಳ್ಳೆ ಹುಡ್ಗ, ಬಟ್ ಅದೇ ಏನ್ ಮಾಡಕ್ಕಾಗಲ್ಲ. ನಿಮ್ ತಾತ ಮಾಜಿ ಪ್ರಧಾನಿ, ನಿಮ್ಮಪ್ಪ ಎರಡು ಸತಿ ಮುಖ್ಯಮಂತ್ರಿ, ನೀವು ಸೋತ್ರೆ ಏನು ಸಮಸ್ಯೆ ಇಲ್ಲ, ಆರಾಮಾಗಿ ದುಬೈ ಗಿಬೈಗೆ ಹೋಗಿ ಆಡಾಡ್ಕೊಂಡಿರ್ರಿ. ಸಾಮಾನ್ಯ ಜನರ ಮಕ್ಕಳು ಗೆಲ್ಲಬೇಕು, ಅದೇ ನಮ್ಮ ಉದ್ದೇಶ ಅಂತ ಹೇಳ್ತಾ ಒಂದು ದೊಡ್ಡ ಸೆಲೆಬ್ರೇಷನ್ ಕರ್ನಾಟಕದಲ್ಲಿ ಇವತ್ತು ಇಬ್ಬರು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು, ಮಾಜಿ ಪ್ರಧಾನಿ ಮೊಮ್ಮಗ ನಿಖಿಲ್, ಇವನು ಅಷ್ಟೇ bharathbommai ಮಾಜಿ ಮುಖ್ಯಮಂತ್ರಿ ಮಗ, ಅವ್ರ ತಾತ ಕೂಡ ಮಾಜಿ ಮುಖ್ಯಮಂತ್ರಿ. ಇಂಥವ್ರಿಬ್ಬರು ಮಕ್ಕಳನ್ನ ಸೋಲಿಸಿ ಮತದಾರರು ಒಳ್ಳೆ ಮಾಂಜ ಕೊಟ್ಟು ಒಳ್ಳೆ ಜಾಕ್ ಪಾಟ್ ಕೊಟ್ಟಿದ್ದೀರಾ, ಒಳ್ಳೆ ಕೆಲಸ. ಸೋಲ್ಬೇಕು, ಸೋಲಿಸ್ಬೇಕು, ಇವ್ರಿಗೆ ಸೋಲಿನ ಅರಿವಾಗಬೇಕು, ಮೋಸ್ಟ್ ಇಂಪಾರ್ಟೆಂಟು. ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ನಾವು ಹೋಗಿದ್ದೆ ದಾರಿ, ಅದೇನ್ ಹೇಳ್ತಾರಲ್ಲ, ಆನೆ ಹೋಗಿದ್ದೆ ದಾರಿ, ಇವ್ರ ಆಧಾರ ಮತದಾರರು ಕೊಟ್ಟಿರೋದು. ಎಸ್ಪೆಷಲಿ ಶಿಗ್ಗಾವಿನಲ್ಲಿ ಆ ಮುಸ್ಲಿಂ ಕ್ಯಾಂಡಿಡೇಟು, ನಾವುಗಳು ನಿಂತ್ಕೊಂಡ್ರೆ ಮುಸಲ್ಮಾನರು ನಮ್ಗೆ ಓಟ್ ಹಾಕ್ತಾರೆ, ಆದ್ರೆ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟ್ ನಿಂತ್ಕೊಂಡಾಗ ಅವನನ್ನ ನಾವು ಓಟ್ ಹಾಕಿ ಗೆಲ್ಸೋದಿದೆಯಲ್ಲ, ಅದು ನಿಜವಾದ ಪ್ರಜಾಪ್ರಭುತ್ವ. ನಾವುಗಳು ನಿಂತ್ಕೊಂಡ್ರೆ ಏಯ್ ಮುಸ್ಲಿಮ್ಸ್ ಎಲ್ಲ ಓಟ್ ಹಾಕೊಂಡು ಓಟ್ ಹಾಕ್ತಾರೆ ಪಾಪ ಅವರು. ಒಬ್ಬ ಮುಸ್ಲಿಂ ನಿಂತ್ಕೊಂಡಾಗ ನಾವು ಗೆಲ್ಸೋದಿದೆಯಲ್ಲ, ಅದು ನಿಜವಾದಂತ ಕಾರ್ಯ. ಶಿಗ್ಗಾವಿನಲ್ಲಿ ನಮ್ಮ ಮತದಾರರು ಆ ಒಂದು ಮುಸ್ಲಿಂ ಕ್ಯಾಂಡಿಡೇಟ್ಗೆ ಸಪೋರ್ಟ್ ಮಾಡಿ ಗೆಲ್ಸಿದಿರಾ ನಿಜವಾಗ್ಲೂ. ಏನೋ ಜಮೀರು ಬಂದಿದ್ದಂತೆ, ಜಮೀರ್ ಬಂದೆಲ್ಲ ಕ್ಯಾನ್ವಾಸ್ ಎಲ್ಲ ಮಾಡವನೆ, ಪರವಾಗಿಲ್ಲ ಜಮೀರ್, ನಾನು ಕೊಟ್ಟಿನ ಮಾಂಜಾಗೆ ಒಳ್ಳೆ ವರ್ಕ್ ಮಾಡಿದ್ಯಾ, ಹೆಂಗೋ ಕ್ಯಾಂಡಿಡೇಟ್ ಗೆಲ್ಸಿದ್ಯಾ. siddhramaiah ಸರ್ಕಾರದ ಮಾನ ಮರ್ಯಾದೆ ಉಳಿತು ಎರಡು ಕಡೆ. ಈ ಕಡೆ ಅಲ್ಲಿ ಇಲ್ಲಿ ಬೇರೆ ಕುಮಾರಸ್ವಾಮಿ ಬೇರೆ ಚಡ್ಡಿ ಬಿಚ್ಚಾಕ್ಬಿಟ್ಟಿದ್ಯಾ ಅವಾಗ. ಏನೋ ಕನ್ನಡಿಗರು ಮತದಾರರು ಗೂಬೆಗಳಲ್ಲ, ಅವ್ರನ್ನ ನೀವ್ಯಾರು ಕೂಡ ಏನೋ ನಾನು ಗೂಬೆ ಮಾಡಿ ಗೆಲ್ತೀನಿ ಅನ್ನೋದಾದ್ರೆ ಒಳ್ಳೆಯ ತೀರ್ಪನ್ನ ಕೊಟ್ಟು ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ಇವೆರಡು ಜಾಗಗಳಲ್ಲಿ, ಅದು ಎಸ್ಪೆಷಲಿ ಇಬ್ಬರು ಮುಖ್ಯಮಂತ್ರಿಯ ಮಕ್ಕಳು ನಿಂತ್ಕೊಂಡು ಸೋತವ್ರೆ ಅಂತಂದ್ರೆ ನಿಜವಾಗ್ಲೂ ಬೊಮ್ಮಾಯಿ ಮತ್ತೆ ಕುಮಾರಸ್ವಾಮಿ ಇಬ್ರು ಕೂಡ ಯೋಚನೆ ಮಾಡ್ಬೇಕು ಎಲ್ಲಿ ಹೋಗ್ತಾ ಇದೆ ಅಂತ. ಎಲ್ಲ ವಿಚಾರಗಳನ್ನ ನಿಮ್ಮೆಲ್ಲರಿಗೂ ಗೊತ್ತಿದೆ, ನಾವೇನು ಹೆಚ್ಚಾಗಿ ಹೇಳಬೇಕಾಗಿಲ್ಲ, ಎಲ್ಲ ಗೊತ್ತಿದೆ. ನಿಖಿಲ್ ಪಾಪ ಮೊದಲು ರಾಮನಗರ, ಆಮೇಲೆ ನೋಡಿದ್ರೆ ಈಗ channapatna, ಇನ್ ಮುಂದೆ ಎಲ್ಲೋ ಏನೇ ಇರಲಿ ಹೇಗೆ ಇರಲಿ, ಅಧಿಕಾರ ಮಾತ್ರ ಸಾಮಾನ್ಯ ಜನರ ಬಳಿನೇ ಇರಲಿ ಅಂತ ನಮ್ಮ ಒಂದು ಕೂಗು. ನಮ್ ಕೂಗು ನಾನು ಮೊದಲೇ ಹೇಳಿದ್ದೆ, ನಾನು ನಿಜವಾಗ್ಲೂ ಇಬ್ರು ಸೋಲ್ತಾರೆ ಅಂತ ಖಂಡಿತ ಅನ್ಕೊಂಡಿರ್ಲಿಲ್ಲ ನೆನ್ನೆ. ಬಟ್ ನನ್ಗನ್ಸಿದೇನು ಅಂತಂದ್ರೆ ಇಬ್ರು ಮುಖ್ಯಮಂತ್ರಿಗಳ ಮಕ್ಕಳು ಗೆದ್ದು ಬಿಡ್ತಾರೆ, ಬೊಮ್ಮಾಯಿ ಮಗ ಗೆಲ್ತಾನೆ, ಈ ಕಡೆ ಕುಮಾರಸ್ವಾಮಿ ಗೆಲ್ತಾನೆ, ಬಿಡು ಇನ್ನೇನು ಅಂತೇಳಿ ನಾನು ಅದ್ರ ಬಗ್ಗೆ ಅಂತ ಏನು ಕಾನ್ಸಂಟ್ರೇಷನ್ ಮಾಡಿಲ್ಲ. ಬಟ್ ಇವತ್ತು ರಿಸಲ್ಟ್ ನೋಡಿದಾಗ ತುಂಬಾ ಖುಷಿ ಆಯ್ತು. ಮತದಾರರು ಎಚ್ಚೆತ್ಕೊಂಡಿದ್ದಾರೆ. ಮತದಾರರು ಯಾರೂ ಕೂಡ ನಮ್ಮನ್ನ ನೀವು, ಅದು ಕುಮಾರಸ್ವಾಮಿ ಆಗಿರ್ಲಿ, siddhramaiah ಆಗಿರ್ಲಿ, ಅಥವಾ ನಾನೇ ಆಗಿರ್ಲಿ, ಯಾರೂ ಕೂಡ ನಾವು ಗ್ರ್ಯಾಂಟ್ ಕಾಣಂಗಿಲ್ಲ ಅನ್ನೋದನ್ನ ಒಳ್ಳೆ ಸ್ಟ್ರಾಂಗ್ ಮೆಸೇಜ್ ಅನ್ನ channapatna ದಲ್ಲಿ ಮತ್ತೆ ಶಿಗ್ಗಾವಿನಲ್ಲಿ ಕೊಟ್ಟಿದ್ದಾರೆ. basavarajBommai ಮಗ ಫೈನಾನ್ಷಿಯಲ್ ಟ್ರೇಡ್ಸ್ ಎಲ್ಲ ಮಾಡ್ತಾ ಇದ್ದಾನೆ ದೊಡ್ಡ ದೊಡ್ಡ ಲೆವೆಲ್ ಅಲ್ಲಿ. ಆರಾಮಾಗಿ ಟ್ರೇಡಿಂಗ್ ಗಿಡಿಂಗ್ ಮಾಡ್ಕೊಂಡು ಇರ್ಲಿ, ದುಡ್ಡನ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಆಟ ಆಡ್ಕೊಂಡು ಇರ್ಲಿ. ಇರೋದು RT ನಗರದಲ್ಲಿ, ಚುನಾವಣೆಗೆ ನಿಲ್ಲೋದು ಶಿಗ್ಗಾವಿನಲ್ಲಿ. ನಿಮ್ಮಂತವ್ರು ಇದ್ದು ಬಿಟ್ರೆ ಆ ಶಿಗ್ಗಾವಿ ಮತದಾರರಿಗೆ ಖಂಡಿತ ಚಿಪ್ಪೆ. ಒಟ್ಟಲ್ಲಿ ಬುದ್ಧಿವಂತರ ಕೆಲಸ ಮಾಡಿ ಯಾರೋ ಆ ಲೋಕಲ್ ನ ಗೆಲ್ಸವ್ರೆ. ನೀವು ನಿಜವಾಗ್ಲೂ ಬೊಮ್ಮಾಯಿ ಮಗನ ಗೆಲ್ಸಿದ್ರೆ ಕೈ ಸಿಗ್ತಾ ಇರ್ಲಿಲ್ಲ. ಆತ ಇಂಟರ್ನ್ಯಾಷನಲ್ ಟ್ರೇಡರು. ಏನೋ ಎಲ್ಲ ವಿಚಾರ ತಿಳಿಸುತ್ತಾ ಎರಡು ಸಂಭ್ರಮಾಚರಣೆ, ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳನ್ನ ಸೋಲ್ಸಿ ಮನೆ ಕಲ್ಸಿರೋದು ಕನ್ನಡಿಗರಿಗೆ ನಿಜವಾಗ್ಲೂ ನಿಮ್ ಧೈರ್ಯನ ಮೆಚ್ಕೊಂಡ್ಲೇಬೇಕು. ದೇವೇಗೌಡರು ಬಂದು ಕ್ಯಾನ್ವಾಸ್ ಮಾಡಿದ್ರು, ಕುಮಾರಸ್ವಾಮಿ ಅಂತೂ ಅಲ್ಲೇ ಅಡ್ಡ ಹಾಕ್ಬಿಟ್ರು. ಏನೋ ಇಡೀ JDS canvas ಮಾಡಿದ್ರು. nikhilkumarswamyನ ಮೂರನೇ ಟೈಮು ಗೆಲ್ಲಿಸ್ಕೊಳಕ್ಕಾಗ್ಲೇ ಇಲ್ಲ. ಏನಾಯ್ತಪ್ಪ, ಏನ್ ಎಲ್ಲಿ ಏಟ್ ಕೊಡ್ತು? ಮೋಸ್ಟ್ಲಿ ನಿಖಿಲ್ ಪಾಪ ಒಳ್ಳೆ ಹುಡ್ಗ, ಆದ್ರೆ ರಾಜಕೀಯ ಅವನ ಹಣೆ ಬರ್ದಿಲ್ಲ ಅಂತ ಅನ್ಸುತ್ತೆ ಕುಮಾರಸ್ವಾಮಿ ಅವರೇ. ಇನ್ಮೇಲಾದ್ರೂ ನಿಖಿಲ್ನ ಪಾಪ ಆ ಫಿಲಂ ಗಿಲಂ ಕಡೆ ಬಿಟ್ಟು ಬಿಡಿ. ಆ ಹುಡ್ಗನ್ನ ಕರ್ಕೊಂಬಂದು ಹಿಂಸೆ, ನೀವು ಹಿಂಸೆ ಕೊಟ್ಟು ಅಲ್ಲಿ ನಿಲ್ಸೋದಲ್ದಿರ ಪಾರ್ಟಿಯವ್ರಿಗೆ ಹಿಂಸೆ, ನಮ್ dkshivakumar ಹಿಂಸೆ, ಡೆಪ್ಯೂಟಿ CMಗೆ. ಹಂಗಾಗಿ ಇನ್ಮೇಲಾದ್ರೂ ಆಸೆ ಬಿಟ್ಟು ಇಷ್ಟ ದಿನ ನಿಮ್ ಮಗನ್ನ MLA ಮಾಡಕ್ ಕೊಟ್ರೆ ಆಗದೇ ಇರುವ ಕನಸು ಅದು. ಇನ್ಮೇಲೆ ಪಕ್ಕದ ಮನೆಯವ್ರನ್ನ ನಮ್ಮಂತವ್ರನ್ನ MLA ಗಿಮ್ಎಲ್ಎ ಮಾಡಿ ಕುಮಾರಸ್ವಾಮಿ ಅಂತ ಹೇಳುತ್ತಾ, ತಂದೆ ಆಸೆ ಮಗನ ಆಗ್ಲಿ ಅಂತ, ಆದ್ರೆ ಮೇಲೆ ಹಣೆ ಬರ ಬರ್ದಿರೋನ್ ಬರ್ದಿಲ್ಲ ಅಂದ್ರೆ ಏನ್ ಮಾಡಕ್ಕಾಗತ್ತೆ ಕುಮಾರಸ್ವಾಮಿ ಅವರೇ? channapatna, ಇನ್ನೊಂದು ಶಿಗ್ಗಾವಿ. ಶಿಗ್ಗಾವಿಲ್ ಮಾತ್ರ ಬೊಮ್ಮಾಯಿ ಬೊಮ್ಮಾಯಿ ಸರಿಯಾಗಿ ಕೊಟ್ರಲ್ಲ ಬೊಮ್ಮಾಯಿ ಬೊಮ್ಮಾಯಿ ಬೊಮ್ಮಾಯಿ. ಆ ಚಿಕ್ಕಬಳ್ಳಾಪುರ ಸುಧಾಕರ್ನೋ, ಆಮೇಲೆ ಇವನು ಅಶ್ವತ್ನೋ, MLA ಅಶ್ವತ್ನೋ, ಮಲ್ಲೇಶಮ್ಮ, ಇವರಿಬ್ಬರು ಸಹವಾಸ ಬಿಟ್ಬಿಟ್ರೆ ಬೊಮ್ಮಾಯಿ ಉದ್ಧಾರ ಆಗ್ತಾರೆ. ಬೊಮ್ಮಾಯಿ ಅವ್ರ ಮೇಡಮ್ ಗೆಲ್ಬೇಕು. ಮೇಡಮ್ ಅವರೇ ಸ್ವಲ್ಪ ಕಂಟ್ರೋಲ್ ಮಾಡಿ ಬೊಮ್ಮಾಯಿ ಅವ್ರನ್ನ, ಇವರಿಬ್ಬರು ಸಹವಾಸ ಬಿಡಿಸಿ ಸ್ವಲ್ಪ. ನಮ್ಮ ಬೊಮ್ಮಾಯಿ ಅವ್ರ ಮಿಸಸ್ ಹೇಳ್ತೇನೆ, ಮೇಡಮ್ ಅವರೇ ಇವನು ಅಶ್ವತ್ನೋ, ಏನೋ ಮಲ್ಲೇಶಮ್ ಅಶ್ವತ್ನೋ MLA, ಅವನು ಸುಧಾಕರ್ನ ಸುದಿ, ಇವರಿಬ್ಬರು ಸಹವಾಸ ಬಿಟ್ರೆ ಬೊಮ್ಮಾಯಿ ಅವರು ಉದ್ಧಾರ ಆಗ್ತಾರೆ. ದಯಮಾಡಿ ಇವರಿಬ್ಬರಿಗೂ ಸ್ವಲ್ಪ ಕತ್ರಿ ಹಾಕಿ ಸಿಕ್ಕರೆ ರಪ ರಪ ಅಂತ ಎರಡು ಬಿಡಿ ಮೇಡಮ್. ನಮ್ಮ ಒಕ್ಕಲಿಗರು ಲಿಂಗಾಯತರನ್ನ ಹಾಳು ಮಾಡ್ಬಿಟ್ಟ ಪಾಪ, ಪಾಪ ಒಳ್ಳೆಯವರು ಬೊಮ್ಮಾಯಿ ಅವ್ರು.